ಧರ್ಮ ಯಾರ ಮನೆಯ ಆಸ್ತಿಯಲ್ಲ, ದೇವರನ್ನ ರಾಜಕೀಯಕ್ಕೆ ಬಳಸುವುದು ಅಕ್ಷಮ್ಯ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕುಮಟಾದಲ್ಲಿ ಹೇಳಿದರು.
ಕುಮಟಾದ ಹವ್ಯಕ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಡಿಕೆಶಿ ಅವರು, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರಬಾರದು. ಚುನಾವಣೆ ಎಂಬ ಧರ್ಮಯುದ್ಧಕ್ಕೆ ಕುಮಟಾದಿಂದಲೇ ಚಾಲನೆ ನೀಡುತ್ತಿದ್ದೇನೆ ಎಂದರು. ರಾಜಕೀಯದಲ್ಲಿ ಅಸಾಧ್ಯ ಎಂಬ ಪದವೇ ಇಲ್ಲ. ರಾಜಕಾರಣ ಸಾಧ್ಯತೆಗಳ ಆಗರ. ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ದಾನ ಧರ್ಮ ಮಾಡೋಕೆ ಕೈ ಅಧಿಕಾರದಲ್ಲಿದ್ದರೆ ಚಂದ ಎಂದು ಕಳೆದ ಚುನಾವಣೆಯಲ್ಲೇ ಹೇಳಿದ್ದೆ. ಬಸವಣ್ಣನ ನಾಡಿನ ನಾವು ನುಡಿದಂತೆ ನಡೆದಿದ್ದೇವೆ. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಗಿದೆ. ಇದೇ ನಿಮ್ಮ ದೊಡ್ಡ ಅಸ್ತ್ರ ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ನಮ್ಮ ಸರ್ಕಾರ ತಂದ ಗ್ಯಾರಂಟಿ ಯೋಜನೆಗಳು ದೇಶದಲ್ಲಿ ಎಲ್ಲೂ ಇಲ್ಲ. ಅಂದು ಈ ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿಯಾಗುತ್ತದೆಂದಿದ್ದ ಪ್ರಧಾನಿ ಮೋದಿ ನಮ್ಮದನ್ನೇ ನಕಲು ಮಾಡಿ ಮೋದಿ ಗ್ಯಾರಂಟಿ ಎಂದು ಪ್ರಚಾರ ಮಾಡುತ್ತಿದ್ದಾರೆ. ನಮ್ಮ ಗ್ಯಾರಂಟಿ ಇಡೀ ದೇಶದಲ್ಲೇ ಸದ್ದಾಗಿದೆ. ವಿದ್ಯಾವಂತ, ಬುದ್ಧಿವಂತ, ಪ್ರಜ್ಞಾವಂತ ಡಾಕ್ಟರ್ ಅಂಜಲಿ ಸಂಸತ್ನಲ್ಲಿ ಜಿಲ್ಲೆಯ ಧ್ವನಿಯನ್ನ ಬಿಂಬಿಸುತ್ತಾರೆ. ವಿಜಯದ ಕೀರ್ತಿ ಅವರ ಪಾಲಿಗೆ ನೀಡಿ ಮನೆ ಮಗಳಂತೆ ಆಶೀರ್ವದಿಸಿ ಅವರನ್ನ ಸಂಸತ್ಗೆ ಕಳುಹಿಸಿ ಎಂದು ಮನವಿ ಮಾಡಿದರು.
ಧರ್ಮ ದೇವಸ್ಥಾನನ ಸ್ವಂತಕ್ಕೆ ಬಳಸ್ಕೊಳ್ತಾರೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ. ನೀವು ಯಾರು ಬಾಯಿ ಮಾತಾಡಿದ್ರೆ ನಾನು. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವರೊಬ್ಬ ನಾಮಲು ಅದ್ರಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರೋ. ಧರ್ಮ ಯಾರ ಮನೆ ಆಸ್ತಿ ಅಲ್ಲ. ನಮ್ಮ ನಮ್ಮ ಬದುಕಿನಲ್ಲಿ ನಾವು ನಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಸಿಗ್ಬೇಕು ಅಂತ ಹೇಳಿ ನಮ್ಮ ದೇವರು, ನಮ್ಮ ಹಿರಿಯರು ಹಾಕೊಟ್ಟಿದ್ದನ್ನ ನಾವೆಲ್ಲ ಮಾಡ್ಕೊಂಡು ಬಂದಿದ್ದೇವೆ. ಕೆಲವರು ಧರ್ಮನ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ನಾನು ಅದಕ್ಕೆ ಒಂದು ಮಾತು ಹೇಳಿದೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಕೂಡ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡಿದ್ದೇನೆ. ಇವತ್ತು ಚುನಾವಣೆಯ ಪ್ರಚಾರಕ್ಕೆ ಬಂದಿದ್ದೇನೆ. ಈ ಒಂದು ಲೋಕಸಭಾ ಚುನಾವಣೆಯ ಪ್ರಾರಂಭ ನಾನು ನಿನ್ನೆ ಧರ್ಮಸ್ಥಳದ ಹೊರಟವನು. ಧರ್ಮಸ್ಥಳದ ಮಂಜುನಾಥ, ಕುಕ್ಕೆ ಸುಬ್ರಹ್ಮಣ್ಯ, ಶಾರದೆ, ಕೊಲ್ಲೂರು ಮೂಕಾಂಬಿಕೆ, ಆಮೇಲೆ ನಿಮ್ ಕಡೆ ಬಂದು ಎಲ್ಲರ ಪ್ರಾರ್ಥನೆ ಕೂಡ ಪಡೆದು ಇಲ್ಲಿಂದ ಈಗ ಮೈಸೂರು ಹೋಗ್ತಾ ಇದ್ದೇನೆ. ಸೊ ಎಲ್ಲರ ಆಶೀರ್ವಾದವನ್ನು ಪಡೆದು ಇವತ್ತು ಚುನಾವಣೆಗೆ ಈ ಧರ್ಮ ಯುದ್ಧಕ್ಕೆ ಹೆಜ್ಜೆ ಇಡಬೇಕು ಅಂತೇಳಿ ಈ ಕುಮಟದಿಂದಲೇ ಪ್ರಾರಂಭ ಮಾಡಿದ್ದೇನೆ. ಈ ರಾಜಕೀಯದಲ್ಲಿ ಅಸಾಧ್ಯ ಅನ್ನೋ ಪದ ಇಲ್ಲ.
ರಾಜಕಾರಣ ಅಂದ್ರೆ ಸಾಧ್ಯತೆಗಳ ಕಲೆ. ದೇವರ ನಾಯಕ ಆದ್ಮೇಲೆ, ಮಾರ್ಗರೆಟ್ ಆಳ್ವ ಆದ್ಮೇಲೆ ಇಲ್ಲಿ ಯಾರು ನಮ್ಮ ಲೋಕಸಭಾ ಸದಸ್ಯರು ಗೆಲ್ಲಿಲ್ಲ ಅನ್ನೋದು ಒಂದು ಭಾವನೆ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಬಿಜೆಪಿ ಇಲ್ಲಿ ವೀಕ್ ಆಗಿದೆ. ಬಿಜೆಪಿ ವೀಕ್ ಯಾಕಾಯ್ತು ಅನ್ನೋದು ನಾನು ಚರ್ಚೆ ಮಾಡೋದು ಬೇಡ. ಬಿಜೆಪಿ ಸ್ಟ್ರಾಂಗ್ ಇದ್ದಿದ್ರೆ ಕಡೆಯ ಎಲೆಕ್ಷನ್ ಅಲ್ಲಿ 3-4 ಲಕ್ಷ ಓಟಲ್ಲಿ ಗೆದ್ದಂತ ಅಭ್ಯರ್ಥಿನ ಬಿಜೆಪಿಯವರು ಯಾಕೆ ಬದಲಾವಣೆ ಮಾಡಿದ್ರು ಅನ್ನೋ ಒಂದು ಪ್ರಶ್ನೆಯನ್ನ ನಿಮಗೆಲ್ಲ ನಿಮ್ಮ ಮುಂದೆ ನಾನು ಬಿಜೆಪಿಯವರು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಂದಿನೂ ಮಾಡ್ಕೊಂಡಿದ್ದೆ, ನಿಮ್ ಕ್ಯಾಂಡಿಡೇಟ್ ಬಹಳ ಯುವಕರಿದ್ರು, ಬಹಳ ವಿದ್ಯಾವಂತರಿದ್ರು, ದೇಶದ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಿದ್ರು, ಸಂಘಟನೆಯಲ್ಲಿದ್ರು, ಎಲ್ಲ ಇದ್ರು ಕೂಡ ಅಭ್ಯರ್ಥಿನ ಯಾಕೆ ನೀವು ಬದಲಾವಣೆ ಮಾಡಿದ್ರಿ ಅಂದ್ರೆ ನಿಮ್ಮ ಅಭ್ಯರ್ಥಿ ಆಗ್ಲಿ ನಿಮ್ಮ ಪಕ್ಷ ಆಗ್ಲಿ ಬಲ ಇಲ್ಲ, ಅದಕ್ಕೋಸ್ಕರ ಬದಲಾವಣೆ ಬಯಸೋಣ ಅಂತೇಳಿ ಒಂದು ಹೊಸ ಅಭ್ಯರ್ಥಿನ ನೀವು ರೆಡಿ ಮಾಡ್ಕೊಂಡಿದ್ದೀರಿ.
ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ಯಾವ ಗೊಂದಲವೂ ಇಲ್ಲದ ನಾಯಕಿಯನ್ನ ನಮ್ಮ ನಾಯಕರು ಜಿಲ್ಲೆಯ ಅಭ್ಯರ್ಥಿಯನ್ನಾಗಿ ನೀಡಿದ್ದಾರೆ. ಜಿಲ್ಲೆಯಿಂದ ಸಂಸದರಾಗಲು ಕಿತ್ತೂರು ಖಾನಾಪುರ ಕ್ಷೇತ್ರ ಬೇಕೇ ಬೇಕು. ಅಲ್ಲಿಯವರಿಗೆ ಇನ್ನೂ ಅವಕಾಶ ನೀಡಿರಲಿಲ್ಲ, ಈ ಬಾರಿ ನೀಡಿದ್ದಾರೆ. ಬಿಜೆಪಿಯವರು ಹುಟ್ಟಿಸುವ ಗೊಂದಲಕ್ಕೆ ತಲೆಕೆಡಿಸಿಕೊಳ್ಳಬೇಡಿ. ಸುಳ್ಳೆಯವರ ಬಂಡವಾಳ. ಬಿಜೆಪಿ ಸಂಸದರು ಜಿಲ್ಲೆಯ ಸಮಸ್ಯೆಗಳನ್ನ ಒಂದೇ ಒಂದು ದಿನ ಸಂಸತ್ಗೆ ಮುಟ್ಟಿಸುವ ಕೆಲಸ ಮಾಡಿಲ್ಲ. ಒಂದೇ ಒಂದು ದಿನ ಜಿಲ್ಲೆಯ ಬಗ್ಗೆ ಏನನ್ನೂ ಹೇಳಿಲ್ಲ. ಒಂದೇ ಒಂದು ದಿನ ಜಿಲ್ಲೆಯ ಬಗ್ಗೆ ಏನನ್ನೂ ಕೇಳಿಲ್ಲ. ಹಾಗಂತ ಮಾಡಬಾರದ್ದು ಮಾಡಿದ್ದಾರೆ. ಅರಣ್ಯ ಅತಿಕ್ರಮಣ, ರಾಷ್ಟ್ರೀಯ ಹೆದ್ದಾರಿ, ಕೊಂಕಣ ರೈಲ್ವೆ, ನೌಕಾನೆಲೆ, ಕೈಗಾ ಅಣು ವಿದ್ಯುತ್ ಸ್ಥಾವರ, ಹೀಗೆ ಬೇಕಾದಷ್ಟು ಜಿಲ್ಲೆಯ ಸಮಸ್ಯೆಗಳಿವೆ. ಇವೆಲ್ಲದಕ್ಕೂ ಉತ್ತರ ಪರಿಹಾರ ಸಿಗಬೇಕೆಂದರೆ ನಮ್ಮ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ಸಂಸತ್ನಲ್ಲಿ ಮಾತನಾಡಬೇಕಿದೆ. ಹೀಗಾಗಿ ಮಾತನಾಡುವ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಿದ್ದೇವೆ. ನಮ್ಮ ಅಭ್ಯರ್ಥಿ ಗೆಲ್ಲುತ್ತಾರೆಂಬ ಭರವಸೆ ನಮಗಿದೆ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯ ಪೂರ್ವ ಕಾರ್ಡ್ನಲ್ಲಿದ್ದ ಗ್ಯಾರಂಟಿ ಈಗ ಫಲಾನುಭವಿಗಳ ಖಾತೆಯಲ್ಲಿದೆ. ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸಿದ್ದೇವೆ. ಅಭಿವೃದ್ಧಿ ಕೂಡ ಮಾಡಿದ್ದೇವೆ. ಶಿಕ್ಷಣಕ್ಕೆ ಕೊರತೆಯಾಗಿಲ್ಲ. ಸಾಮಾನ್ಯ ಜನ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಇದಕ್ಕಿಂತ ಬೇರೆ ಇನ್ನೇನು ಬೇಕಿದೆ ಎಂದು ಅವರು 30 ವರ್ಷ ಈಗಾಗಲೇ ಕಳೆದುಕೊಂಡಿದ್ದೇವೆ. ರಾಜ್ಯದಿಂದ ಯಾವುದೇ ಕೊರತೆಯಾಗದಂತೆ ಒಟ್ಟಾಗಿ ನಾವು ಅಭಿವೃದ್ಧಿ ಮಾಡುತ್ತಿದ್ದೇವೆ. ಆದರೆ ಇನ್ನಿತರ ಜಿಲ್ಲೆಗೆ ಸಂಬಂಧಿಸಿದ ಕೇಂದ್ರದ ಸಮಸ್ಯೆಗಳನ್ನು ಸರಿಪಡಿಸಲೆಂದೇ ಪಕ್ಷ ಸಮರ್ಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದೆ. ನಾವು ಹೇಳಿದ್ದನ್ನ ಮಾಡಿದ್ದೇವೆ. ಒಟ್ಟಾಗಿ ಸೇರಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸೋಣ ಎಂದು ಕರೆ ನೀಡಿದರು.
ಯಾವುದೇ ಕಾರಣಕ್ಕೆ ವ್ಯತ್ಯಾಸ ಆಗ್ಲಿಕ್ಕೆ ಬಿಡಬಾರದು. ಬಿಟ್ರೆ ಮತ್ತೆ ಇದಕ್ಕೂ ಹೆಚ್ಚಿನ ಪರಿಸ್ಥಿತಿ ನಮ್ಮ ಜಿಲ್ಲೆ ಹೋಗ್ತದೆ. ನಮ್ಮ ಜಿಲ್ಲೆ ಎಷ್ಟು ಅವ್ಯವಸ್ಥೆಯಲ್ಲಿ ಇದೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಯಲ್ಲಿ ಮತ್ತೆ 5 ಗ್ಯಾರಂಟಿಯನ್ನ ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ.
ಕೆಲವು ಗಂಡಸರು ಸ್ವಲ್ಪ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ, ಎಲ್ಲರನ್ನೂ ತಾಯಿಂದಿರಿಗೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ಅಂದ್ರೆ ಸ್ವಲ್ಪ ಸ್ವಲ್ಪ ಬೇಜಾರು ಬಂದಿದ್ದಾರೆ. ಆದ್ರೆ ತಾಯಿಂದಿರು ಹೇಳ್ತಾ ಇದ್ದಾರೆ, ನಾವು ಆ ಹಣದಿಂದ ಗಂಡಸರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಏನ್ ಮುಟ್ಟಿಸಿದ್ದೇವೆ ಅದು ಪ್ರತಿ ಒಂದು ಕುಟುಂಬಕ್ಕೆ ಮುಟ್ಟಿಸಿದ್ದೇವೆ. ಈಗ ಬರೀ ರಾಜ್ಯಕ್ಕೆ ಸೀಮಿತವಾದಲ್ಲ, ಇದು ಇಡೀ ದೇಶಕ್ಕೆ ಸೀಮಿತವಾದ. ಆದ್ರೆ ಏನೇನ್ ಕಾರ್ಯಕ್ರಮ ಅದೇ ನಮ್ಮ ನಾಯಕರು ಹೇಳಿದ್ರು. ರಾಜ್ಯದಿಂದ ಏನ್ ಅಭಿವೃದ್ಧಿ ಆಗ್ಬೇಕು ನಾವು ಮಾಡ್ತೇವೆ. ನಮ್ಮ ಜಿಲ್ಲೆಗೆ ವಿಶೇಷವಾದಂತ ಅನುದಾನವನ್ನ ಕೊಡ್ತಾ ಇದ್ದಾರೆ ನಮ್ಮ ಸರ್ಕಾರದಿಂದ. ಎಲ್ಲಿ ಕಾರವಾರ ಇರ್ಬೋದು, ಕುಮಟಾ ಇರ್ಬೋದು, ಭಟ್ಕಳ ಇರ್ಬೋದು, ಸಿರ್ಸಿ ಇರ್ಬೋದು, ಹಳಿಯಾಳ ಇರ್ಬೋದು, ಯಲ್ಲಾಪುರ ಇರ್ಬೋದು, ಇಡೀ ಜಿಲ್ಲೆಗೆ ಯಾವುದೇ ರೀತಿಯಲ್ಲಿ ಕೊರತೆ ಆಗೋದಿಲ್ಲ. ಏನ್ ಕೇಳಿದ್ರು ಕೊಡ್ತಾ ಇದ್ದಾರೆ. ನಾವು ಎಲ್ಲರೂ ಒಟ್ಟಾಕೊಂಡು ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಆದ್ರೆ ಇದೆಲ್ಲ ಸಮಸ್ಯೆ ಹೇಳಿದ್ನಲ್ಲ, ಇದೆಲ್ಲ ಸಮಸ್ಯೆ ಕ್ಲಿಯರ್ ಆಗ್ಬೇಕು ಅಂದ್ರೆ ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ವಿನ್ ಆಗ್ಲೇಬೇಕು. ಇದನ್ನ ಸರಿಪಡಿಸಲಿಕ್ಕೆ ಅಂದ್ರೆ ನಮ್ಗೆ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ನಮ್ಮ ಪಕ್ಷದಿಂದ ಆಯ್ಕೆ ಮಾಡಿದ್ದಾರೆ. ಅದನ್ನ
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ಹೇಮಂತ್ ನಿಂಬಾಳ್ಕರ್ ಮಾತನಾಡಿ, ಈ ಚುನಾವಣೆಯು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನದ್ದು. ಈ ಚುನಾವಣೆ ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ಮತ್ತು ಬಿಜೆಪಿ ನಾಯಕರ ನಡುವಿನದ್ದಲ್ಲ. ಈ ಚುನಾವಣೆ ರಾಹುಲ್ ಮೋದಿ ನಡುವಿನದ್ದಲ್ಲ. ಇದು ಬಡವರು, ಹಿಂದುಳಿದ ವರ್ಗದ ಜನರ ಚುನಾವಣೆ. ಬಿಜೆಪಿ ಆಡಳಿತದಲ್ಲಿ ಬಡವರು ಇನ್ನೂ ಬಡವರಾಗುತ್ತಿದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರಾಗುತ್ತಿದ್ದಾರೆ. ಯುವ ಜನರಿಗೆ ಕೆಲಸ ಸಿಗಬೇಕು, ಮಹಿಳೆಯರು ಸಬಲೀಕರಣ ಆಗಬೇಕೆಂಬ ಉದ್ದೇಶದಡಿ ಈ ಚುನಾವಣೆ ನಡೆಯುತ್ತಿದೆ. ಬಡವರಿಗೆ ನ್ಯಾಯ ಕೊಡಿಸಲು ಕಾಂಗ್ರೆಸ್ ಕಾರ್ಯಕರ್ತರು ಒಟ್ಟಾಗಬೇಕಿದೆ. ಸಿಎಂ, ಡಿಸಿಎಂ ನೇತೃತ್ವದಲ್ಲಿ 5 ಗ್ಯಾರಂಟಿ ಘೋಷಣೆ ಮಾಡಿ ನುಡಿದಂತೆ ನಡೆದ ಸರ್ಕಾರ ನಮ್ಮದು. ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಿದೆ. ಗ್ಯಾರಂಟಿ ಸಹಾಯಧನಗಳಿಂದ ತಾಯಂದಿರು ಖುಷಿಯಾಗಿದ್ದಾರೆ. ಮನೆ ಯಜಮಾನನ ದುಡ್ಡು ಉಳಿಯುತ್ತಿದೆ. ಹೆಣ್ಣು ಮಕ್ಕಳಿಗೆ ಮಾನ ಸಮ್ಮಾನ ಸಿಕ್ಕಿರೋದು ಕಾಂಗ್ರೆಸ್ನಿಂದ. 5 ವರ್ಷ ಕಾಡು ಪ್ರದೇಶ ಖಾನಾಪುರದ ಸೇವೆ ಮಾಡಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿಡಿ, ಪಕ್ಷದ ಮೇಲೆ ವಿಶ್ವಾಸವಿಟ್ಟು 8 ಕ್ಷೇತ್ರದಲ್ಲಿ ನನ್ನನ್ನು ಜಿಲ್ಲೆಯ ಮಗಳಂತೆ ನೋಡಿ ಆಶೀರ್ವಾದ ಮಾಡಿ ಎಂದು ಕೋರಿದರು.
ಒತ್ತಾಯ ಮಾಡ್ಲಿಕ್ಕೆ ನಾನು ಮತ್ತೆ ಒಮ್ಮೆ ಸತಿ ನಿಮ್ ಮುಂದೆ ಬಂದಿದ್ದೀನಿ. ಏನಂತ, ಈ ಇಲೆಕ್ಷನ್ ಬರೀ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಇಲೆಕ್ಷನ್ ಇಲ್ಲ. ಈ ಇಲೆಕ್ಷನ್ ಬರೀ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ವಿರುದ್ಧ ಬಿಜೆಪಿ ಲೀಡರ್ಸ್ ಯಾರ್ಯಾರು ನಿಂತಿದ್ದಾರೆ ಅವ್ರದ್ದು ಇಲೆಕ್ಷನ್ ಇಲ್ಲ. ಈ ಇಲೆಕ್ಷನ್ ಬರೀ ರಾಹುಲ್ ಗಾಂಧಿ ವಿರುದ್ಧ ಮೋದಿ ಇಲೆಕ್ಷನ್ ಇಲ್ಲ. ಈ ಇಲೆಕ್ಷನ್ ನಮ್ ಇಲೆಕ್ಷನ್ ಇದೆ. ಈ ಇಲೆಕ್ಷನ್ ಬಡವರು ವಿರುದ್ಧ ಅದಾನಿ ಅಂಬಾನಿ ಇಲೆಕ್ಷನ್ ಇದೆ. ಇದು ನೀವು ಎಲ್ಲರೂ ತಿಳ್ಕೋಬೇಕಾಗಿದೆ.
ಈ ಇಲೆಕ್ಷನ್ ನಮ್ ಹಕ್ಕು. ಏನ್ ಬಿಜೆಪಿ ಸರ್ಕಾರ ಕಳೆದು 10 ವರ್ಷದಿಂದ ನಮ್ಗೆ ಏನ್ ಕೊಡ್ತಾ ಇಲ್ಲ. ಬಡವರು ಇನ್ನೂ ಬಡವರು ಆಗ್ತಾ ಇದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರು ಆಗ್ತಾ ಇದ್ದಾರೆ. ಆ ಬಡವರಿಗೋಸ್ಕರ, ರೈತರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಯುವಕರ ಕೈಗೆ ಜಾಬ್ ಕೆಲಸ ಸಿಕ್ಕಬೇಕು ಅಂತಕ್ಕೋಸ್ಕರ ನಮ್ ಕಾಂಗ್ರೆಸ್ ಪಕ್ಷದ ನಾಯಕರು ನಿಮ್ ಜೊತೆ ನಿಂತಿದ್ದಾರೆ. ಆ ನ್ಯಾಯ ಸಿಗ್ಲಿಕ್ಕೆ ಇಲೆಕ್ಷನ್ ಇದೆ. ಬಹಳ ಗಂಭೀರ ವಿಷಯ ಇದೆ. ಬರೀ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಮಹತ್ವ ಇಲ್ಲ. ಇಲ್ಲಿ ಮಹತ್ವದು ಏನಿದೆ ಅಂತ ಜನರ ಜೊತೆ, ಉತ್ತರ ಕನ್ನಡ ಜಿಲ್ಲೆಯ ಜನರ ಜೊತೆ, ಕರ್ನಾಟಕ ನಾಡಿನ ಜನರ ಜೊತೆ, ಇಡೀ ದೇಶ ಜನರ ಜೊತೆ ಯಾರು ನಿಂತಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷ ಎಲ್ಲ ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರು ಇರ್ಲಿ, ನಮ್ ಎಲ್ಲ ಲೀಡರ್ಸ್ ನಿಮ್ಗೋಸ್ಕರ ಇಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಯಾವ ಲೀಡರ್ಗೆ ಕಡಿಮೆ ಇಲ್ಲ. ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲಾ ಲೀಡರ್ ದೊಡ್ಡವರು ಇದ್ದಾರೆ, ಅವರಿಗೆ ಏನ್ ಕಡಿಮೆ ಇಲ್ಲ. ಆದ್ರೆ ಕೂಡ ಬಡವರಿಗೆ ನ್ಯಾಯ ಸಿಗ್ಲಿಕ್ಕೆ ಇವರು ಎಲ್ಲರೂ ನಿಮ್ ಪರವಾಗಿ ಇಲ್ಲಿ ಬಂದಿದ್ದಾರೆ ಅಂತ ನೀವು ಇದು ಎಲ್ಲ ಜನರಿಗೆ ಮುಟ್ಸಬೇಕು ಅಂತ ಸಂದರ್ಭ ಇದೆ. ಈಗ 5 ಗ್ಯಾರಂಟೀಸ್ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ, ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇದು 5 ಗ್ಯಾರಂಟೀಸ್ ಏನ್ ನಾವು ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಸರ್ಕಾರ ನಮ್ದು ಕಾಂಗ್ರೆಸ್ ಸರ್ಕಾರ ಇದೆ. ಆ ಸರ್ಕಾರ ಏನ್ ಕೊಡುಗೆ ಮಾಡಿದ್ರು ಅದು ನೀವು ಅಷ್ಟೇ ಜನರಿಗೆ ಮುಟ್ಸಿದ್ರೆ, ಜನರಿಗೆ ಮುಟ್ಸ್ತಾ ಇದೆ ಇಲ್ಲ ಅಂತ ನೋಡಿದ್ರೆ ಕೂಡ ಈ ಹೆಣ್ಮಕ್ಳು ಹೆಂಗ್ ಖುಷಿಯಿಂದ ಚಪ್ಪಾಳಿ ಬಡಿತಾ ಇದ್ರು ಮಂಕಾಳು ಸಾಹೇಬ್ರು ಮಾತಾಡುವಾಗ. ದಯವಿಟ್ಟು ನಿಮ್ ಗಂಡನ್ಗೆ, ನಿಮ್ ಮಗನ್ಗೆ, ಎಲ್ಲರಿಗೆ ಹೇಳ್ಬೇಕು, ಈಗ ನಮ್ಗೆ ಮಾನ ಮರ್ಯಾದೆ ಕೊಟ್ಟಿರೋ ಕಾಂಗ್ರೆಸ್ ಪಕ್ಷ ಇದೆ, ಆ ಕಾಂಗ್ರೆಸ್ ಪಕ್ಷ ಜೊತೆ ನಾವು ಇರ್ಬೇಕು ಅಂತ ಬಹಳ ಜವಾಬ್ದಾರಿಯಿಂದ ನಾವು ಎಲ್ಲರೂ ಕೆಲಸ ಮಾಡ್ಬೇಕು. ಸುಮಾರು 5,000 ರೂಪಾಯಿ ಪ್ರತಿಯೊಂದು ತಿಂಗಳ, ಬರೀ 1, 2, 3 ಸಾವಿರ ಅಲ್ಲ, 5,000 ಪ್ರತಿಯೊಂದು ತಿಂಗಳ ಪ್ರತಿಯೊಂದು ಮನೆಗೆ ಮುಟ್ಟಿಸ್ತಾ ಇದ್ದಾವೆ. ಕಳೆದ 6 ತಿಂಗಳಿಂದ ಗೃಹಲಕ್ಷ್ಮಿದು 2,000 ಎಲ್ಲರಿಗೆ ಸಿಗ್ತಾ ಇದೆ. 2,000 ಅಂತ ಕಡಿಮೆ ಇಲ್ಲ ತಾಯಿಂದರೆ. ಯಾಕೆ ಕರೆಂಟ್ ಬಿಲ್ ಕೂಡ ನೋಡಿ ಈಗ 0 ಬಿಲ್ ಬಂದಿದೆ ಅಂತ ತಾಯಿ ಬಹಳ ಖುಷಿಯಾಗಿದೆ. ನೀವು ಅಣ್ಣ ತಮ್ಮಂದ್ರೆ ಕೂಡ ಬಹಳ ಸಾಕಷ್ಟು ಖುಷಿಯಾಗಿ, ಯಾಕೆಂದ್ರೆ ನಿಮ್ ದುಡ್ಡು ಕೂಡ ಬಚಾವಣೆ ಸಾಕಷ್ಟು ಆಗ್ತಾ ಇದೆ. ಗೃಹ ಜ್ಯೋತಿ, ಶಕ್ತಿ, ಯುವ ನಿಧಿ, ಅನ್ನಭಾಗ್ಯ, ಇದು ಎಲ್ಲ 5 ಗ್ಯಾರಂಟೀಸ್ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ಕ್ಲಿಯರ್ ಮಾಡೋರು ನಮ್ಮ ನಾಯಕರು ಇವತ್ತು ನಿಮ್ಗೆ ಉದ್ದೇಶಿಸಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಆ ನಾಯಕರು ಜೊತೆಗೆ ತಮ್ಗೆಲ್ಲ.
ಕೆಪಿಸಿಸಿ ವಕ್ತಾರ ಸುಧೀರ್ ಮುರಳ್ಳಿ ಮಾತನಾಡಿ, ಜಿಲ್ಲೆಯಲ್ಲಿ ಬಿಜೆಪಿಯವರೀಗ ಅಭ್ಯರ್ಥಿ ಬದಲಿಸಿದ್ದೇವೆಂದು ಮೃದುವಾಗಿ ಮಾತನಾಡುತ್ತಿದ್ದಾರೆ. ಬಿಜೆಪಿ ಸಂಸದ ಸಂವಿಧಾನ ಬದಲಿಸಬೇಕೆಂದು ಹೇಳಿಕೆ ನೀಡುತ್ತಿದ್ದರು. ಆದರೆ ಈಗಿನ ಬಿಜೆಪಿ ಅಭ್ಯರ್ಥಿ ಅದನ್ನ ಹೃದಯದಲ್ಲಿಟ್ಟುಕೊಂಡೇ ಚುನಾವಣೆಗೆ ಬಂದಿದ್ದಾರೆ. ಕಸ್ತೂರಿ ರಂಗನ್ ವರದಿಯಿಂದ ಕುಮಟಾ, ಶಿರಸಿ, ಖಾನಾಪುರ ಕ್ಷೇತ್ರಗಳಿಗೆ ಅತಿ ಹೆಚ್ಚು ತೊಂದರೆಯಾಗುತ್ತದೆ. ವರದಿ ಕುರಿತು 5 ಉನ್ನತ ಮಟ್ಟದ ಸಮಿತಿ ಸಭೆಯಾದರೂ ಬಿಜೆಪಿ ಸಂಸದರಾದ ಈ ಜಿಲ್ಲೆಯ ಅನಂತಕುಮಾರ್ ಹೆಗಡೆ, ಉಡುಪಿಯ ಶೋಭಾ ಕರಂದ್ಲಾಜೆ, ಶಿವಮೊಗ್ಗದ ಬಿವೈ ರಾಘವೇಂದ್ರ, ಮೈಸೂರಿನ ಪ್ರತಾಪ್ ಸಿಂಹ ಐದಕ್ಕೂ ಗೈರಾಗಿ ನಮಗೆ ತೊಂದರೆಯಾಗಲು ಕಾರಣರಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಪರೇಶ್ ಮೆಸ್ತಾ ಸಾವಿನ ಕುರಿತು ಕೂಗಾಟ ನಡೆಸಿದ್ರು. ಆದರೆ ಅವರದೇ ಸರ್ಕಾರದ ಅಧೀನದಲ್ಲಿರುವ ಸಿಬಿಐ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದರೂ ಅನಂತಕುಮಾರ್, ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ. ಬಿಜೆಪಿಗರು ಕುಮಟಾ, ಶಿರಸಿಗಳಲ್ಲಿ ಬೆಂಕಿ ಹಚ್ಚಿದ್ದರು. ಆದರೆ ಕಾಂಗ್ರೆಸ್ ಮನೆ ಮನೆಗೆ ಬೆಳಕು ಕೊಟ್ಟಿದೆ. ಸೇವೆಗೆ ಸಾವಾಗಲಿ ಎಂದಿದ್ದ ಬಿವಿ ನಾಯಕರಂತ ಸಂಸದರಾದ ಕ್ಷೇತ್ರದಲ್ಲಿ ಸಾವಿನ ರಾಜಕೀಯ ಮಾಡಿದ್ದವರು ಬಿಜೆಪಿ ಸಂಸದರು ಎಂದು ಕಿಡಿಕಾರಿದರು.
ಅಭ್ಯರ್ಥಿ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಬಹಿರಂಗವಾಗಿ ಹೇಳ್ತಾ ಇದ್ರು. ಈಗಿರ್ತಕ್ಕಂಥ ಅಭ್ಯರ್ಥಿ ಸಂವಿಧಾನವನ್ನು ಬದಲಾಯಿಸಬೇಕು ಅಂತೇಳಿ ಹೃದಯದಲ್ಲಿ ಸಂಕಲ್ಪ ಮಾಡಿಕೊಂಡವರಿದ್ದಾರೆ. ಕರೆಕ್ಟ್ ಅಲ್ಲ ತಾಯಿ? ಆದ್ರಿಂದ ಇವತ್ತು ಇಲ್ಲಿಗೆ ಬಂದಿರತಕ್ಕಂತಹ ನಮ್ಮ ರಾಜ್ಯದ ಕೆಪಿಸಿಸಿಯ ಅಧ್ಯಕ್ಷರು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಕರ್ನಾಟಕದ ಭವಿಷ್ಯದ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರು ಸಹಿ ಹಾಕಿ ನಮಗೆ ಕಳೆದ ವಿಧಾನಸಭೆಯಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ಟರು. ಸಾಯಿ ಗಾಂವ್ಕರ್ ಅವರೇ, ನಾನು ಸೌತ್ ಕೇಂದ್ರ ಅಲ್ಲೆಲ್ಲ ಹೋಗ್ಬಿಟ್ಟು ನಮ್ಮೂರಲ್ಲಿ ಈ ಗ್ಯಾರಂಟಿ ಕಾರ್ಡ್ ಹಂಚಿರಿ ಅಂದ್ರೆ ನಮ್ ಜನ ಹೇಳೋದು, ಇದನ್ನ ಯಾವ ಧೈರ್ಯದಲ್ಲಿ ಹಂಚೋದು, ಅಕಸ್ಮಾತ್ ಇದನ್ನ ಸರ್ಕಾರ ಬಂದು ಈಡೇರಿಸದೇ ಇದ್ರೆ ನಾನು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಹೋಗೋದಕ್ಕೆ, ತಾಲೂಕ್ ಪಂಚಾಯತಿಗೆ ಹೋಗೋದಕ್ಕೆ, ಜಿಲ್ಲಾ ಪಂಚಾಯತಿಗೆ ಹೋಗೋದಕ್ಕೆ ಅಂತ ಹೇಳ್ತಾ ಇದ್ರು. ಆದ್ರೆ ಪುಣ್ಯಕೋಟಿ ಮನಸ್ಸಿನ ನಮ್ಮ ಕಾಂಗ್ರೆಸ್ ಸರ್ಕಾರದ ನೇತಾರರಾದಂತ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅನ್ನುವಂತ ಸಂಕಲ್ಪವನ್ನು ಮಾಡಿ ಇವತ್ತಿನಲ್ಲಿ ಸೇರಿದ್ದು ಸಾರ್ವಜನಿಕರಲ್ಲ, ಸೇರಿರೋದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ನೀವೆಲ್ಲರೂ ನಿಮ್ಮ ಹಳ್ಳಿಗೆ ಹೋಗಿ ಅಕ್ಕ ತಾಯಿ ನಿನಗೆ ಏನು ಉಡುಗೊರೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಅಂತ ಹೇಳಿ ಕೇಳಿ ಮತವನ್ನು ಕೇಳ್ತಕ್ಕಂಥ ಅಧಿಕಾರವನ್ನ ಕೊಟ್ಟಿದ್ರೆ ಅದು ನಮ್ಮ ಕಾಂಗ್ರೆಸ್ಸಿನ ನಾಯಕತ್ವ ಅನ್ನೋದನ್ನ. ಚುನಾವಣೆಗೆಲ್ಲ ಮುಂಚೆ ಇಲ್ಲಿಗೆ ಬಂದಿದ್ದು ಯಾರು? ಪರೇಶ್ ಮೇಸ್ತ ವಿಚಾರ. ಅಯ್ಯೋ ಕೂಗಾಟ ಅನಂತ್ ಕುಮಾರ್ ಹೇಳೋದು, ವಿಶ್ವೇಶ್ವರ ಹೆಗಡೆ ಕಾಗೇರಿ ನಿಮ್ ದಿನಕರ ಶೆಟ್ಟದ್ದು, ಎಂತ ಕೂಗಾಟ ಪುರುಸೊತ್ತಿಲ್ಲ. ಆದ್ರೆ ನೆನಪಿಟ್ಕೋಬೇಕು, ಇವತ್ತು ಅವರದ್ದೇ ಸರ್ಕಾರದ ಸಿಬಿಐ, ಅವರದ್ದೇ ಸರ್ಕಾರದ ಸಿಬಿಐ ಪರೇಶ್ ಮೇಸ್ತನ ಹತ್ಯೆಯ ಪ್ರಕರಣದ ಸಂದರ್ಭ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ರೆ ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ, ವಿಶ್ವೇಶ್ವರ ಹೆಗಡೆ, ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದೀರಿ? ಬರೀ ಕುಮಟಕ್ಕೆ ಬೆಂಕಿ ಹಚ್ಚಿದ್ರಿ, ಭಟ್ಕಳಕ್ಕೆ ಬೆಂಕಿ ಹಚ್ಚಿದ್ರಿ. ನಾವು ಯೋಚನೆ ಮಾಡಿದ್ದೇವೆ, ಮನೆ ಮನೆಯಲ್ಲಿ ಬೆಳಕನ್ನು ಹಚ್ಚತಕ್ಕಂಥ ರಾಜಕಾರಣವನ್ನ ಮಾಡಬೇಕು ಅಂತ ಹೇಳಿ. ನಾನು ಈ ಜಿಲ್ಲೆಯವನಾಗಿ ಹೇಳ್ತೇನೆ, ಇಲ್ಲಿ ಇಬ್ಬರು ಸಂಸದರನ್ನ ನಾನು ಕಂಪೇರ್ ಮಾಡ್ತೇನೆ. ಒಬ್ಬರು ನನ್ನ ಬಂಧುಗಳು ಬಿ.ವಿ. ನಾಯಕ್, ಕರೆಕ್ಟ್ ಅಲ್ಲ? ಅವ್ರು ನೆನಪು ಮಾಡ್ಬೇಕು ಅವ್ರು. ಅದಾದ್ಮೇಲೆ ಶ್ರೀ ದಿನಕರ ದೇಸಾಯಿ, ವಿದ್ಯಾವಂತರಾದಂತ ವ್ಯಕ್ತಿ, ಪದ್ಯವನ್ನ
ಪ್ರಾಸ್ತಾವಿಕ ಮಾತನಾಡಿದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಡಿಕೆ ಶಿವಕುಮಾರ್ ಅವರ ಆಗಮನದಿಂದ ನಮ್ಮ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ಬಂದಿದೆ. ಅವರ ಮಾರ್ಗದರ್ಶನದಂತೆ ನಾವೆಲ್ಲರೂ ನಡೆಯೋಣ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಉತ್ತಮ ನಾಯಕಿಯನ್ನ ನಮಗೆ ಅಭ್ಯರ್ಥಿಯನ್ನಾಗಿ ಪಕ್ಷ ನೀಡಿದೆ. ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳು ಈ ಚುನಾವಣೆಯಲ್ಲಿ ನಿರ್ಣಾಯಕ. 5 ಶಾಸಕರು ನಮ್ಮವರಿದ್ದು 3 ಬಿಜೆಪಿ ಶಾಸಕರಿದ್ದರು. ನಾವು ಆ ಕ್ಷೇತ್ರಗಳಲ್ಲಿ ಗಟ್ಟಿ ಇದ್ದೇವೆ. ಹೀಗಾಗಿ ನಮ್ಮ ಗೆಲುವು ಶತಸಿದ್ಧ ಎಂದರು. ಡಾಕ್ಟರ್ ಅಂಜಲಿ ಅವರು ವೈದ್ಯರು, ರೋಗಿಗಳ ಸೇವೆಯೇ ದೇವರ ಸೇವೆ ಎಂದುಕೊಂಡವರು. ಅವರು ಸಾಮಾಜಿಕ ಕಾರ್ಯಗಳಿಗಾಗಿ ಅವರು ರಾಜಕೀಯದತ್ತ ವಾಲಿದ್ರು. ಸೇವೆಗಾಗಿ ಬಾಳು, ಸೇವಾದಳದ ತತ್ವವನ್ನು ಅವರು ಅಳವಡಿಸಿಕೊಂಡಿದ್ದಾರೆ. ನಗುಮೊಗದ ವಿದ್ಯಾವಂತ, ಗತ್ತು ಗಮ್ಮತ್ತು ಇಲ್ಲದ ಎಲ್ಲರನ್ನ ಒಂದೇ ತೆರನಾಗಿ ಕಾಣುವ, ಎಲ್ಲರನ್ನ ಆತ್ಮೀಯವಾಗಿ ಗೌರವ ಕೊಟ್ಟು ಮಾತನಾಡಿಸುವ ಸರಳ ಹೆಣ್ಣು ಮಗಳು ಎಂದು ಶ್ಲಾಘಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಾಯಿ ಗಾಂವ್ಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಭುವನ್ ಭಾಗವತ್ ಸೇರಿ ಇತರರು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹಾಗೂ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸನ್ಮಾನಿಸಲಾಯಿತು. ಕಾರವಾರ ಶಾಸಕ ಸತೀಶ್ ಸೈಲ್, ಮಾಜಿ ಶಾಸಕ ವಿಎಸ್ ಪಾಟೀಲ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಕಾಂಗ್ರೆಸ್ ಮುಖಂಡರಾದ ರತ್ನಾಕರ್ ನಾಯ್ಕ್, ಸತೀಶ್ ನಾಯ್ಕ್, ವಿಎಲ್ ನಾಯ್ಕ್, ಹೊನ್ನಪ್ಪ ನಾಯಕ್, ಕೃಷ್ಣಾನಂದ ವಿರ್ಣೇಕರ್, ಎಚ್ಆರ್ ನಾಯ್ಕ್, ಶಂಭು ಶೆಟ್ಟಿ, ಮುಜಾಫರ್ ಶೇಖ್, ಯಶೋಧರ ನಾಯ್ಕ್, ರಮಾನಂದ ನಾಯ್ಕ್ ಇತರರು ಇದ್ದರು. Canara Plus News, Kumta.